ಎಲ್ಲರಿಗೂ ನಮಸ್ಕಾರ. ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದುವರೆದ ಭಾಗ. ಈ ಕೃಷ್ಣ ಪಾರಿಜಾತದ ಕಥಾವಸ್ತುವಿನ ಬಗ್ಗೆ ಕೆಲವು ವಿಚಾರಗಳನ್ನು ಇವತ್ತು ಮಾಡೋಣ. ಈ ಕೃಷ್ಣ ಪಾರಿಜಾತದ ವಸ್ತುವಿನಲ್ಲಿ ಐತಿಹಾಸಿಕವಾದದ್ದೇನಿಲ್ಲ, ಅದು ಪುರಾಣದಲ್ಲಿ ಬಂದಂಥ ಒಂದು ಕಥೆ. ಅದು ಅದು ಭಾಗವತದ ಕೃಷ್ಣನ ಮಹಿಮೆಯನ್ನು ಹೇಳ್ತಕ್ಕಂಥದ್ದು. ದೇವೇಂದ್ರನ ಪಾರಿಜಾತ ಪುಷ್ಪದ ಸಲುವಾಗಿ ರುಕ್ಮಿಣಿ ಮತ್ತು ಸತ್ಯಭಾಮೆಯರಿಬ್ಬರು ಕಲಹವಾಡಿದಂತಹ ಕಥೆಯನ್ನು ಈ ನಾಟಕ ಹೇಳ್ತದೆ. ರುಕ್ಮಿಣಿಯ ಹಿರಿತನವನ್ನು ಒಪ್ಪಿಕೊಂಡರೂ ಸಹಿತ ಈ ನಾಟಕದ ನಾಯಕೆ ಸತ್ಯಭಾಮೆಯೇ. ನಾರದರು ರುಕ್ಮಿಣಿಗೆ ಪಾರಿಜಾತವನ್ನು ತಂದುಕೊಟ್ಟು ಸತ್ಯಭಾಮೆಗೆ ಚಾಡಿಯನ್ನು ಹೇಳಿ ಅವಳು ಕೃಷ್ಣನ ಮೇಲೆ ಸಿಟ್ಟಿಗೇಳುವಂತೆ ನಾರದರು ಮಾಡುತ್ತಾರೆ. ಕೃಷ್ಣನಿಂದ ವಿಯೋಗವನ್ನು ಸಹಿಸಿದ ಸತ್ಯಭಾಮೆ ಜಗದಂಬೆಯ ವರವನ್ನು ಪಡೆದು ಕೃಷ್ಣನನ್ನು ಮತ್ತೆ ಕೂಡುತ್ತಾಳೆ. ಕೃಷ್ಣನೊಂದಿಗೆ ಸತ್ಯಭಾಮೆಯ ವಿಯೋಗ ಮತ್ತು ಆಮೇಲಿನ ಸಂಯೋಗ ಇವು ಜೀವ ಮತ್ತು ಪರಮಾತ್ಮನ ಸಂಬಂಧದಲ್ಲಿಯ ತಾತ್ವಿಕ ಸಮಸ್ಯೆಗಳನ್ನು ಪ್ರತಿನಿಧಿಸುತ್ತವೆ. ಸತ್ಯಭಾಮೆ ರುಕ್ಮಿಣಿಯ ಮನೆಗೆ ಕೃಷ್ಣನನ್ನು ಕಾಣಲು ಬಂದಾಗ ಅವಳನ್ನು ಮಾತನಾಡಿಸದೆ ಕೃಷ್ಣ ಹೊರಗೆ ಕಳಿಸುತ್ತಾನೆ. ಆಮೇಲೆ ಏಕಾಂತದಲ್ಲಿದ್ದಾಗ ಅದನ್ನೆಲ್ಲ ನೆನೆದುಕೊಂಡು ಅಂತರ್ಮುಖಿಯಾಗುತ್ತಾನೆ. ಇದು ಏನು ಸೋಜಿಗವೋ ಎನ್ನ ಜೀವ ಮರಗುತ್ತಿದೆ ಅಂತ ಕೃಷ್ಣ ಹೇಳ್ತಕ್ಕಂಥ ಮಾತನ್ನು ಅಪರಾಧ ತಮ್ಮಣ್ಣನಲ್ಲಿ ಬರ್ತದೆ. ಪರಮಾತ್ಮನ ಈ ಮಾನವೀಯ ಅಂತಃಕರಣ ಇದು ಅದನ್ನು ಬಯಲು ಮಾಡ್ತದೆ. ಅವರಿಬ್ಬರೂ ಪುನರ್ಮಿಲನವಾಗುವ ತನಕ ಸತ್ಯಭಾಮೆ ಮತ್ತು ಕೃಷ್ಣರಿಬ್ಬರೂ ವಿರಹದಿಂದ ಬಳಲ್ತಾರೆ. ಇದಕ್ಕೆ ಪ್ರತಿಯಾಗಿ ರುಕ್ಮಿಣಿಯ ವ್ಯಕ್ತಿತ್ವದಲ್ಲಿ ಏನು ಬದಲಾವಣೆ ಇಲ್ಲ. ಕೃಷ್ಣನೊಡನೆ ಅವಿನಾಭಾವ ಸಂಬಂಧವನ್ನು ಅದು ಮೆರಿತಾ ಇರ್ತದೆ. ಸತ್ಯಭಾಮೆಯೊಡನೆ ಜಗಳಾಡಿದಾಗಲೂ ಸಹಿತ ಅವಳ ವ್ಯಕ್ತಿತ್ವಕ್ಕೆ ಏನು ಧಕ್ಕೆ ಆಗುವುದಿಲ್ಲ, ಅದು ಕದಲುವುದಿಲ್ಲ. ರುಕ್ಮಿಣಿ ಮತ್ತು ಸತ್ಯಭಾಮೆಯರ ನಡುವಿನ ವಿರೋಧ ಇಡೀ ನಾಟಕದ ಶಕ್ತಿಯ ಕೇಂದ್ರವಾಗಿದೆ.
ಈ ನಾಟಕದ ಹಿನ್ನೆಲೆಯಲ್ಲಿ ಈ ಮಾತುಗಳನ್ನು ನಾವು ಚರ್ಚೆ ಮಾಡ್ತಾ ಇದ್ವಿ. ಅಂತಂದರೆ ಪಾರಿಜಾತದ ಹಾಡುಗಳನ್ನು ಅಥವಾ ಕುಲಗೋಡು ತಮ್ಮಣ್ಣನ ಟೆಕ್ಸ್ಟು ಮತ್ತು ಅಪರಾಧ ತಮ್ಮಣ್ಣನ ಟೆಕ್ಸ್ಟನ್ನು ಇಟ್ಟುಕೊಳ್ಳ ಟೆಕ್ಸ್ಟನ್ನು ಇಟ್ಕೊಂಡೇ ಇದು, ಬಟ್ ಅದರ ಜಿಸ್ಟನ್ನು ನಾವು ನೋಡ್ತಾ ಇದ್ವಿ. ಯಾಕಂತಂದರೆ ಮೂರನೇ ಅಂಕ ಕುಲಗೋಡು ತಮ್ಮಣ್ಣನಲ್ಲಾಗಿರ್ಬೋದು, ಈ ನಮ್ಮ ಅಪರಾಧ ತಮ್ಮಣ್ಣನಲ್ಲಿ ಈಗ ನಾರದರು ಬಂದು ಹೂವನ್ನು ಕೊಡ್ತಕ್ಕಂಥದ್ದು ಆ ಹಾಡುಗಳನ್ನು ಅವನು ನಮ್ಮ ಅಪರಾಧ ತಮ್ಮಣ್ಣ ಬರೀತಾನೆ. ಈ ಕೃಷ್ಣನ ಅಂತರ್ಮುಖತೆ ಈ ನಾಟಕದ ದೃಷ್ಟಿಯಿಂದ ಬಹಳ ಮಹತ್ವ ಬಹಳ ಮಹತ್ವದ್ದಾದದ್ದು. ನಾಟಕ ಎಂದರೆ ಕೇವಲ ಒಂದು ಸಾಹಿತ್ಯಿಕ ಕೃತಿಯಲ್ಲ, ಅದು ಅದು ರಂಗಭೂಮಿ ಮೇಲಿನ ಕಾರ್ಯವೂ ಹೌದು. ಇಲ್ಲೇ ನಾವು ನೋಡ್ತಕ್ಕಂಥ ಅನೇಕ ನಾಟಕಗಳು ಬೇರೆ ಬೇರೆ ರೀತಿಯಲ್ಲಿ ಇರ್ತಾವೆ. ರಂಗಭೂಮಿ ಮೇಲೆ ನಡೀತಕ್ಕಂಥ ಒಂದು ಕಾರ್ಯ ಅದು ಮತ್ತೆ ಮತ್ತೆ ಪ್ರಾರಂಭವಾಗಿ ಮತ್ತೆ ಮತ್ತೆ ಮುಗಿತಾಯವನ್ನು ಪಡೀತದೆ. ಯಾವಾಗಲೂ ಒಂದು ನಾಟಕದ ಪಠ್ಯ ಹೊರಗಡೆ ಬಂದಾಗ ಮೊದಲ ಸಲ ಅದನ್ನು ಓದುವಾಗ ಎಲ್ಲರಲ್ಲಿಯೂ ಸಹಿತ ನಾಟಕದ ಕರ್ತೃ ಮತ್ತು ವಾಚಕರು ಅಥವಾ ಶ್ರೋತೃಗಳಲ್ಲಿ ಒಂದು ರೀತಿಯಾದಂತಹ ಸಣ್ಣ ಆತಂಕ ಇರ್ತದೆ, ಇದು ಹೆಂಗೆ ರೂಪುಗೊಳ್ತದ ಅಂತಕೊಂಡು ಹೇಳಿ. ಯಾವಾಗಲೂ ನಾಟಕ ಓದುವುದು ಒಂದು ರೀತಿಯ ಆನಂದವನ್ನು ಕೊಟ್ಟರೆ ಅದು ನೋಡುವುದು ಇನ್ನೊಂದು ರೀತಿಯ ಆನಂದವನ್ನು ಕೊಡ್ತದೆ. ಯಾವಾಗಲೂ ನಾಟಕ ಪ್ರೇಕ್ಷಕನಲ್ಲಿ ಕುತೂಹಲವನ್ನು ಹುಟ್ಟಿಸ್ತಕ್ಕಂಥದ್ದು ಅದರ ಮನೋಧರ್ಮ. ಅಂತಹ ನಾಟಕ ಬಹಳ ಸಕ್ಸಸ್ ಆಗ್ತವೆ ಅಂತ. ಈ ಕೃಷ್ಣ ಪಾರಿಜಾತದಲ್ಲಿ ಮುಂದೆ ಏನಾಗ್ತದ ಅಂತನ್ನುವ ಒಂದು ಕುತೂಹಲವನ್ನು ಉಂಟು ಮಾಡ್ತಕ್ಕಂಥ ಒಂದು ಶಕ್ತಿ ಈ ಎರಡೂ ಪಠ್ಯಗಳಿಗಿದೆ. ಒಟ್ಟಾರೆ ನೋಡಿದಾಗ ಕೃಷ್ಣ ಪಾರಿಜಾತ ಒಂದು ಅದ್ಭುತವಾದಂಥ ನಾಟ್ಯಕೃತಿಯದು. ಈ ಕೃತಿಯಲ್ಲಿಯೇ ನಾಟಕ ಹುಟ್ಟಬೇಕು. ಕೃಷ್ಣನ ಅಂತರ್ಮುಖತೆಯ ಕ್ಷಣದಲ್ಲಿ ನಾಟಕ ಹುಟ್ಟಿಕೊಳ್ತದೆ. ಸಿಟ್ಟಿಗೆದ್ದು ಹೋದಂತಹ ಸತ್ಯಭಾಮೆಯನ್ನು ಮತ್ತೆ ಹೇಗೆ ಪಡೆಯಬೇಕು ಎಂಬ ಆತಂಕ ಕೃಷ್ಣನ ಮನಸ್ಸಿನಲ್ಲಿರ್ತದೆ. ಅವ ಮನುಷ್ಯನಾಗಿ ಇರ್ತಕ್ಕಂಥ ಒಂದು ಪಾತ್ರ ಇದು. ಅವನು ಪರಮಾತ್ಮ, ಅವನು ಸರ್ವಜ್ಞ, ಅವನು ಸರ್ವಶಕ್ತ. ಅವನು ಅದನ್ನು ತನ್ನ ಒಟ್ಟಾರೆ ಶಕ್ತಿಯಿಂದ ಪಡೆಯಬಹುದಾಗಿತ್ತು. ಆದರೆ ಅವನು ಇಲ್ಲಿ ಮನುಷ್ಯನಾಗಿರ್ತಕ್ಕಂಥದ್ದಿಲ್ಲ.
ದೇವರು ತನ್ನ ಲೋಕದಿಂದ ಇಲ್ಲಿಗೆ ಬಂದಾಗ ಮನುಷ್ಯನೊಡನೆ ತನ್ನ ವ್ಯವಹಾರವನ್ನು ಮಾಡ್ತಾನೆ. ನಾವಿದನ್ನು ಹೆಚ್ಚು ನೋಡ್ತಕ್ಕಂಥದ್ದು ಕುಮಾರವ್ಯಾಸನಲ್ಲಿ ಮತ್ತು ಹರಿದಾಸರ ಪದ್ಯಗಳಲ್ಲಿ. ಹರಿದಾಸರ ಪದ್ಯಗಳಲ್ಲಿ ಮತ್ತು ಕುಮಾರವ್ಯಾಸನಲ್ಲಿ ಅವನು ಅವನು ಎಲ್ಲರ ಒಟ್ಟಾರೆ ಮನುಷ್ಯ ಸಂಬಂಧಗಳ ಬಗ್ಗೆನೇ ಅನೇಕ ನಮಗೆ ಉದಾಹರಣೆಗಳು ಲಭ್ಯವಾಗ್ತವೆ. ಹೀಗೆ ಒಂದು ಮನುಷ್ಯನಲ್ಲಿ ಆಗತಕ್ಕಂತಹ ತಲ್ಲಣಗಳು, ಉಂಟಾಗ್ತಕ್ಕಂತಹ ವ್ಯತ್ಯಾಸಗಳು ಈ ಕೃಷ್ಣ ಪಾರಿಜಾತದ ನಾಟಕದಲ್ಲಿ ನೋಡ್ತೀವಿ. ರಾಮ ಸೀತೆಯನ್ನು ಕಳೆದುಕೊಂಡಾಗ ಆಗ್ತಕ್ಕಂತಹ ತಲ್ಲಣಗಳು ಮತ್ತು ಅಕ್ಕಮಹಾದೇವಿ ಮಲ್ಲಿಕಾರ್ಜುನನನ್ನು ಹುಡುಕಬೇಕಾದಾಗ ಆದಂತಹ ಕೆಲವು ತಲ್ಲಣಗಳು, ಇವು ಒಂದಕ್ಕೊಂದು ಒಂದಕ್ಕೊಂದು ಪೂರಕವಾಗಿರ್ತಾವೆ. ಈ ಅಂತರ್ಮುಖತೆ ಒಂದೊಂದು ಸಲ ಏನೋ ಕಳ್ಕೊಂಡಾಗ ಅದು ಸಿಗೋ ತನಕ ಅದರಲ್ಲಿ ಅವನು ತೊಳಲ್ತಾ ಇರ್ತಾನೆ. ಇಲ್ಲೇ ಈ ಕೃಷ್ಣ ಪಾರಿಜಾತದಲ್ಲಿ ಕೃಷ್ಣನೂ ಸಹಿತ ಒಂದು ಪಾತ್ರವಾಗಿದ್ದಾನೆ. ಅದನ್ನು ನಾವು ಅವನನ್ನು ಹಾಗೆ ನೋಡ್ಬೇಕು ನಾವು. ಕೃಷ್ಣ ಇಲ್ಲಿ ಕೊರವಂಜಿ ಆಗ್ತಾನೆ, ಅದನ್ನು ಪಡಿಬೇಕಲ್ಲ. ಇಲ್ಲೇ ರಾಮಾಯಣದಲ್ಲಿ ಮತ್ತು ನಮ್ಮ ಅಕ್ಕ ಮಹಾದೇವಿಯ ಈ ಎರಡು ಹುಡುಕಾಟದಲ್ಲಿಯೂ ಸಹಿತ ಇಲ್ಲಿಯ ಪಡೆದುಕೊಳ್ಳುವಿಕೆ ಸ್ವಲ್ಪ ವ್ಯತ್ಯಾಸಗಳಿವೆ. ಇಲ್ಲೇ ಕೊರವಂಜಿ ಆಗ್ತಾನೆ, ಅವನ ವ್ಯಕ್ತಿತ್ವ ಕೊರವಂಜಿಯ ಪಾತ್ರದಲ್ಲಿ ಅಡಗುತ್ತದೆ. ಆ ಪಾತ್ರದ ವ್ಯಕ್ತಿತ್ವದ ಹಿಂದೆ ಒಬ್ಬ ನಟ ಇರ್ತಾನೆ. ಬಹುಶಃ ಈ ಎರಡೂ ರೂಪಗಳಲ್ಲಿ ಕೃಷ್ಣ ಮತ್ತು ಕೊರವಂಜಿ ಇವರಿಬ್ಬರ ಅಡಗುವಿಕೆ ಮತ್ತು ಪ್ರದರ್ಶಿತವಾಗುವಿಕೆ ಈ ಎರಡರಲ್ಲಿಯೂ ಸಹಿತ ಇಡೀ ನಾಟಕದ ಅರ್ಥ ತುಂಬಿಕೊಂಡಿರ್ತದೆ. ಕೊರವಂಜಿ ಸತ್ಯಭಾಮೆಗೆ ಬಂದು ಕಣಿ ಹೇಳ್ತಾಳೆ, ಕೃಷ್ಣನ್ ನಿನ್ನ ಮನೆಗೆ ಬರ್ತಾನ ಅಂತಿಕೊಂಡು ಹೇಳಿ ಆಶ್ವಾಸನೆ ಕೊಡ್ತಾಳೆ. ಸತ್ಯಭಾಮೆಗೆ ಕೊರವಂಜಿಯಲ್ಲಿ ನಂಬಿಕೆ, ಯಾಕಂದರೆ ಕೊರವಂಜಿಯ ಬಗ್ಗೆ ಆಕೆ ದೂತೆ ಬಂದು ವಿಚಾರವನ್ನು ಹೇಳಿರ್ತಾಳೆ. ಅದು ನಾನು ಮುಂದೆ ಆ ಪಠ್ಯಗಳನ್ನು ಓದುವ ಸಮಯದಲ್ಲಿ ಆ ಪದ್ಯಗಳನ್ನು ಓದ್ತೀನಿ ನಾನು. ಇಲ್ಲೇ ಕೊರವಂಜಿ ಬಂದು ಹೋದ ಮೇಲೆ ಸತ್ಯಭಾಮೆಯ ಮನಸ್ಸು ಎಷ್ಟು ಹಗುರಾಗ್ತದೆ ಅಂತನ್ನೋದನ್ನು ನಾವು ನಾಟಕದಲ್ಲಿ ನೋಡ್ತೀವಿ ನಾವು. ಈ ಕೊರವಂಜಿ ಕೋಲವನ್ನು ಕೋಲು ಹಾಕೋತ ಬರ್ತಾಳೆ. ಕೊರವಂಜಿ ನಮಗೆ ಒಂದು ಮೈಗ್ರೇಟೆಡ್ ಕ್ಯಾರೆಕ್ಟರ್ ಇದು. ಅಂದರೆ ನಾವು ಈ ಆಂಧ್ರ ಪ್ರದೇಶದ ಭಾಮಾ ಕಲಾಪ್ನಲ್ಲೂ ಸಹಿತ ಈ ಕೊರವಂಜಿಯ ಪಾತ್ರವನ್ನು ನೋಡ್ತೀವಿ. ಇಲ್ಲೇ ಕೃಷ್ಣ ಪಾರಿಜಾತದಲ್ಲಿ ನಮ್ಮ ಅಪ್ರಾಳ ತಮ್ಮಣ್ಣ ಆ ಕೊರವಂಜಿಗೆ ಒಂದು ಆಂಧ್ರ ಭಾಷೆಯ ಒಂದು ಪದ್ಯವನ್ನು ಸಹಿತ, ತೆಲುಗು ಭಾಷೆಯ ಒಂದು ಪದ್ಯವನ್ನು ಸಹಿತ ಹಾಕ್ತಾನಂತನಲ್ಲಿ. ಅಂದರೆ ಆಕೆ ಬೇರೆ ಕಡೆಯಿಂದ ಬಂದಂಥವಳು ನಮ್ಮ ಕರ್ನಾಟಕಕ್ಕೆ ಅಂತಕೊಂಡೇಳಿ ಅವಳು ತನ್ನ ಕುಲ ಗೋತ್ರ ಎಲ್ಲವನ್ನೂ ಹೇಳಿ ಆಮೇಲೆ ಈ ಬ್ರಹ್ಮಾಂಡದ ವಿಚಾರಗಳನ್ನೆಲ್ಲ ಹೇಳ್ತಾಳೆ, ಭೂತ ಭವಿಷ್ಯ ವರ್ತಮಾನದ ಕಥೆಗಳನ್ನು ಹೇಳ್ತಾಳೆ. ಅಂದರೆ ವಿಶ್ವಾಸವನ್ನು ಉಂಟು ಮಾಡ್ತಕ್ಕಂತಹ, ವಿಶ್ವಾಸವನ್ನು ಕುದುರಿಸ್ತಕ್ಕಂತಹ ಮಾತು. ನಮ್ಮಲ್ಲಿ ಶಾಸ್ತ್ರದಲ್ಲಿ ಒಂದು ಮಾತಿದೆ, ವಿಶ್ವಾಸೋ ಫಲದಾಯಕ ಅಂತಕೊಂಡೇಳಿ. ಈ ವಿಶ್ವಾಸವನ್ನು ಕೊರವಂಜಿ ಮೇಲೆ ಏನು ಸತ್ಯಭಾಮೆ ಒಂದು ವಿಶ್ವಾಸ ಇರ್ತಾಳ, ಆ ವಿಶ್ವಾಸ ಫಲ ಕೊಡ್ತದಕ್ಕೆ. ಆ ವಿಶ್ವಾಸ ಕೊಟ್ಟ ಫಲ ಯಾವ ರೀತಿ ಇತ್ತು? ಮತ್ತು ಕೊರವಂಜಿ ಈ ಕೋಲ್ ಹಾಕೋತ ಬರ್ತಾಳಲ್ಲಿ, ಈ ಕೋಲಾಟವನ್ನು ಸಹಿತ ಅಲ್ಲೇ ಅಪ್ರಾಳ್ ತಮ್ಮಣ್ಣನು ಇಂಟ್ರೊಡ್ಯೂಸ್ ಮಾಡ್ತಾನೆ. ಬಟ್ ಇವನು ಕುಲಗೋಡು ತಮ್ಮಣ್ಣ ಅವಳು ನೇರವಾಗಿ ಅಟ್ಟಕ್ಕೆ ಬರ್ತಕ್ಕಂಥದ್ದನ್ನು ತೆಗೆದುಕೊಳ್ತಾನೆ. ವೆಂಕಟೇಶ್ ಪಾರಿಜಾತದಲ್ಲಿಯೂ ಸಹಿತ ಅಷ್ಟೇ. ವೆಂಕಟೇಶ್ ಪಾರಿಜಾತದಲ್ಲಿ ಕೋಲಾಟದ ಹಾಡುಗಳು ಬಹಳ ಮುಖ್ಯವಾದಂಥದ್ದು. ನಮ್ಮ ಒಟ್ಟಾರೆ ಹರಿದಾಸ ಸಾಹಿತ್ಯದಲ್ಲಿ ದಶಾವತಾರವನ್ನು ಉಲ್ಲೇಖಿಸಿ ಹೇಳ್ತಕ್ಕಂಥ ಅನೇಕ ಕೋಲಾಟದ ಪದಗಳಿವೆ. ನಮ್ಮ ಪುರಂದರದಾಸರಲ್ಲಿದೆ, ಪ್ರಸನ್ನ ವೆಂಕಟದಾಸರಲ್ಲಿ ನೋಡ್ತೀವಿ, ಹೆಳವನಕಟ್ಟಿ ಗಿರಿಯಮ್ಮನಲ್ಲಿ ನೋಡ್ತೀವಿ, ಅನೇಕ ಈ ಕೋಲಾಟದ ಪದಗಳನ್ನು ನಾವು ನೋಡ್ತೀವಿ. ಈ ಕೋಲಾಟ ಸಹಿತ ಭಾಗವತದಲ್ಲಿ ಕೃಷ್ಣ ಗೋಪಿಕಾ ಸ್ತ್ರೀಯರ ಜೊತೆ ಕೋಲಾಟ ಆಡಿದ ಅಂತನೋ ಹಿನ್ನೆಲೆಯಲ್ಲಿ ನಮ್ಮಲ್ಲೇ ಈ ಈ ಸಾಹಿತ್ಯದಲ್ಲಿ ಕೋಲಾಟದ ಪದಗಳು ಹುಟ್ಟಿಕೊಂಡು ಈ ಸತ್ಯಭಾಮೆಯ ಮಧ್ಯೆಗೆ ಕೊರವಂಜಿ ಬಂದು ಹೋದ ಮೇಲೆ ಮುಂದೆ ಏನಾಯ್ತು ಅಂತನ್ನೋದನ್ನು ನಾಳೆ ದಿವಸ ನೋಡೋಣಂತ. ನಮಸ್ಕಾರ.